ಸ್ನೇಹಿತರೆ ನಮಸ್ಕಾರ. 2024 ಮೆಕ್ಕೆಜೋಳದಲ್ಲಿ ಸ್ನೇಹಿತರೆ, ಮೆಕ್ಕೆಜೋಳ ಆಲ್ರೆಡಿ ಫಸಲಿಗೆ ಬಂದಿದೆ, ಕಾಳು ಆಗ್ತಾ ಇದ್ದಾವೆ ನೋಡ್ಬೋದು. ಒಂದು ತೆನೆ ಇದೆ, ಅದ್ರ ಕೆಳಗಡೆ ಒಂದು ಸಣ್ಣ ತೆನೆ ಇದೆ. ಇದೇನು ನನ್ನ ಲೆಕ್ಕಕ್ಕಿರಲ್ಲ, ಕಮ್ಮಿ ಬರುತ್ತೆ. ಈ ತೆನೆ ಮಾತ್ರ ಸೂಲಂಗಿ ಆಗ್ಬಿಟ್ಟು ಇವಾಗ ಮೆಕ್ಕೆಜೋಳ ದಿಂಡಾಗ್ಬಿಟ್ಟು ಕಾಳಾಗ ಹಂತದಲ್ಲಿದ್ದಾವೆ ನೋಡ್ಬೋದು. ಇದನ್ನು ದಿಂಡು ಬಲಿಯುತ್ತೆ, ಜೊತೆಗೆ ಕಾಳುನು ಬಲ್ತ್ಕಂತ ಬರಬೇಕು. ಇದು ನೋಡ್ರಿ ಒಂದ್ ಸ್ವಲ್ಪ ದೊಡ್ಡದಿದೆ ಸ್ನೇಹಿತರೆ. ಇದು block soil ಸ್ನೇಹಿತರೆ, ಎರೆಹೊಲದಲ್ಲಿ ಮೆಕ್ಕೆಜೋಳ ಹಾಕಿರೋದು. ಇಲ್ಲಿ ಮೆಕ್ಕೆಜೋಳ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಏನಾಗಿದೆ ಅಂದ್ರೆ, ಈ ವರ್ಷ ಒಂದ್ ಸ್ವಲ್ಪ ಒಂದು ಒಳ್ಳೆ ಅಳ್ಳಾರಿ ಅಂತ ಮಳೆ ಆಗ್ಬಿಟ್ಟು, ಆಮೇಲೆ ಮಳೆ ತುಂಬಾ ಒಂಥರ ಸೋನೆ ಮಳೆ ತರ ಇಳ್ಕೊಂತು. ಈ block soil ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಮಳೆ ಜಾಸ್ತಿ ಆಗ್ಬಿಟ್ರೆ ಶೀತ ಆಗ್ಬಿಡುತ್ತೆ. ಅಂದ್ರೆ ಮೆಕ್ಕೆಜೋಳ ಸಣ್ಣದಿಟ್ಟ ಟೈಮ್, ಜೂನು ಜುಲೈ ಟೈಮಲ್ಲಿ ಮೆಕ್ಕೆಜೋಳ ಇನ್ನೂ ಸಣ್ಣದಿರುತ್ತೆ, ಒಂದು ಮೊಣಕಾಲಿಂದ ಕೆಳಗಡೆ ಇರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ, ಶೀತ ಆತು ಅಂದ್ರೆ ಎರೆಹೊಲದಲ್ಲಿ ಮೆಕ್ಕೆಜೋಳದ ಬೆಳವಣಿಗೆ ಕುಂಠಿತ ಆಗ್ಬಿಡುತ್ತೆ, ಪೂರ್ತಿ ಶೀತ ಆಗ್ಬಿಟ್ಟು ಬೆಳೆಯೋದೇ ಇಲ್ಲ. ಇದ್ರದ್ದು ಒಂದ್ ಏನ್ 3 ತಿಂಗಳು ಬೆಳೆಯ ಅಂತ ಇರುತ್ತೆ, ಬರೀ 15ರಿಂದ 20 ದಿವಸ ವೀಕ್ ಆದ್ರೂ ಇದು ಬೆಳವಣಿಗೆ ಆಗಲ್ಲ. ಈ ಮೆಕ್ಕೆಜೋಳ ಇಲ್ಲಿ ಸ್ನೇಹಿತರೆ, ಇದು ಒಂದು 5 ಎಕರೆ ಜಮೀನು. ಮೆಕ್ಕೆಜೋಳ ಇಲ್ಲಿ ಸೈಡಲ್ಲಿ ಚೆನ್ನಾಗೇ ಕಾಣ್ತಾ ಇದೆ. ನಿಮ್ಗೀಗ ಒಳಗಡೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಸ್ನೇಹಿತರೆ. ಇದು ಒಂದು 4ರಿಂದ 5 ಎಕರೆ ಪ್ಲಾಟ್ ಬರುತ್ತೆ. ಈಗ ನೋಡ್ರಿ, ಇಲ್ಲಿಂದ ಇದು 3, 4ನೇ ಲೈನು, 5, 6, 7, 8, 9, 10, 11, 12, 13, 14. ನೋಡ್ರಿ, 14, 15, 16 ಲೈನು. ನಾವು ಇಷ್ಟೊತ್ತು ಒಂಥರ ಕಾಡಲ್ಲಿ ಬಂದಂಗೆ ಆಯ್ತು ಮೆಕ್ಕೆಜೋಳ. ಈ ಜಮೀನು ಒಳಗೆ ಬರ್ತಿದ್ದಂಕ್ಲೆ ನೋಡ್ರಿ, ಮೆಕ್ಕೆಜೋಳ ವೀಕ್ ಆಗಿದೆ, ಮೆಕ್ಕೆಜೋಳ ಇಲ್ಲಿಲ್ಲ. ಇಲ್ಲಿ ನೋಡ್ರಿ, ನಾನೀಗ ನಡ್ಕೊಂಡು ಬಂದಿದ್ದು ಇದು ಹೈಟ್ ಇರೋ ಮೆಕ್ಕೆಜೋಳ. ಇದು ಫಸ್ಟಿಗೆ ಒಂದು 10-15 ಲೈನ್ ಅಷ್ಟೇ ಚೆನ್ನಾಗಿದೆ, ಇಲ್ಲೆಲ್ಲ ವೀಕ್ ಆಗಿದೆ. ಇದರಲ್ಲೆಲ್ಲ ಏನು ಇಳುವರಿ ಸಿಗ್ಲಿಕ್ಕೆ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ. ಇನ್ನು ಮುಂದೆ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಏನು ಬೆಳೆದಿಲ್ಲ. ಇದು ಮಳೆ ಜಾಸ್ತಿ ಆಗ್ಬಿಟ್ಟು ಹಳ್ಳದ ಥರ ನೀರು ಹರಿದ್ಬಿಟ್ಟು ಆಮೇಲೆ ಸೊನೆ ಮಳೆ ಹಿಡ್ಕೊಂಡಾಗ ಎಲ್ಲ ಶೀತಕ್ಕೆ ಹೋಗಿರೋದು ರೈತರು. ಮತ್ತೆ ಈಗ ನೋಡ್ರಿ, ಅದೆಲ್ಲ ಅರಗ್ನಾಗೆ ಒಂದು 10-15 ಲೈನ್ ಇದೆ ಅಷ್ಟೇ. ಅಲ್ಲಿ ಅರ್ಬ ಬಾರ್ಡ್ರಲ್ಲಿದೆ, ಮತ್ತೆ ಇಲ್ಲಿ ಸೆಂಟ್ರಿನಲ್ಲಿಲ್ಲ. ಮತ್ತೆ ಇಲ್ಲಿ ಮುಕ್ಕಾಲ್ ಭಾಗ ಏನು ತೋರಿಸ್ತೀನಿ ಅಲ್ಲಿ ಕುಸ್ಬಿಟ್ಟು ಮತ್ತೆ ಒಂದು 10, 15, 20 ಲೈನು ಬಾರ್ಡ್ರಲ್ಲಿ ದಿಬ್ಬ ಇರೋ ಕಡೆ ಚೆನ್ನಾಗಿದೆ. ಮತ್ತೆ ನೋಡ್ರಿ, ಇಲ್ಲಿ ಏಕ ಏನಿಲ್ಲ. ರೈತರದ್ದು ಈ ಥರ ಇರುತ್ತೆ. ಏನು ಹೇಳ್ತಾರೆ, ಮಾನ್ಸೂನು ಮಳೆ ಜೊತೆ ಆಡುವ ಜೂಟಾಟ ಅಥವಾ ಜೂಜಾಟ ಅಂತಾರೆ ಮಳೆ ಆಶ್ರಿತದಲ್ಲಿ. ನೋಡ್ರಿ, ಬೆಳೆ ಇಲ್ಲಿ ಏನು ಇಲ್ಲ. ರೈತರು ಮತ್ತೆ ಇದನ್ನ ಅಳಿಸ್ಬಿಟ್ಟು ಮತ್ತೆ ಇನ್ನೇನ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಮೆಕ್ಕೆಜೋಳ ಬಿಟ್ಕೊಂಡಿದ್ದಾರೆ ಸ್ನೇಹಿತರೆ. ಇನ್ನ ಕೆಲವ್ರು ಏನ್ ಮಾಡಿದಾರೆ ಅಂದ್ರೆ, 40 ಎಬೋ 50% ಪೂರ್ತಿ ಹಿಂಗ್ ಆಗ್ತಿದ್ದಂಕ್ಲೆ ಮೆಕ್ಕೆಜೋಳನೆಲ್ಲ ಅಳಿಸ್ಬಿಟ್ಟಿದ್ದಾರೆ. ಕೆಲವ್ರು ಹಾಗೆ ಬಿಟ್ಟಿದ್ರು, ಈಗ ಕಡಲೆ ಹಾಕೋಣ ಅಂತ ರೆಡಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾನು ಆ ಹೊಲನ್ನು ತೋರಿಸ್ತೀನಿ.
ಈ ವರ್ಷ ಸ್ಟಾರ್ಟಿಂಗಲ್ಲಿ ಮೆಕ್ಕೆಜೋಳ ಹುಟ್ಟಿದ ನಂತರ ಒಂದೇ ಒಂದು ಮಳೆ ಜಾಸ್ತಿ ಆಯ್ತು. ಒಂದೇ ಒಂದು ಮಳೆ ಜಾಸ್ತಿ ಆಗ್ಬಿಟ್ಟು ಆಮೇಲೆ ಕಂಟಿನ್ಯೂಸ್ ಸೊನ್ನೆ ಮಳೆ ಹಿಡ್ಕೊಂತು. ಆ ಶೀತದ ಎಫೆಕ್ಟ್ ಇಂದ ಈ ಎರೆ ಹೊಲದಲ್ಲಿ ಕಬ್ಬಿಣದಲ್ಲಿ ಏನು ಪಾಪ ರೈತರು ಏನ್ ಬಿತ್ತಿದ ಬೆಳೆಗಳಿದಾವೆ ಎಲ್ಲ ಹಾಳಾಗೋದು ಶೀತ ಜಾಸ್ತಿ ಆಗಿ. ನೋಡ್ರಿ, ಇದು ಮೆಕ್ಕೆಜೋಳ ಪೂರ್ತಿ ಅಳಿಸ್ಬಿಟ್ಟು ಬಾಂಡ್ಲಿ ಹೊಡಿಸ್ಬಿಟ್ಟು ನೆಕ್ಸ್ಟ್ ಕಡಲೆ ಹಾಕೋಣ ಅಂತ ಹೇಳಿ ರೆಡಿ ಮಾಡಿದ್ದಾರೆ. ಬದುಕ್ಬೇಕಲ್ವಾ? ಓಕೆ, ನೋಡಿ ಇಲ್ಲೊಂದು ಜಮೀನು ಅದೇ ಪಕ್ಕದಲ್ಲಿ ಇದು ಅಷ್ಟೇ, ಇದು ಮೆಕ್ಕೆಜೋಳ ಹಾಳಾಗ್ಬಿಟ್ಟು ಹೋಯ್ತು. ಈಗ ಬೇಸಾಯ ಮಾಡಿಸ್ತಿದ್ರೆ ನೆಕ್ಸ್ಟ್ ಕಡಲೆ ಹಾಕ್ಲಿಕ್ಕೆ ರೆಡಿ ಮಾಡ್ತಾ ಇದಾರೆ. ಏನು ಮೆಕ್ಕೆಜೋಳಕ್ಕೆ ಖರ್ಚು ಮಾಡಿದ್ರು ಅದಷ್ಟು ದುಡ್ಡು ಈ ವರ್ಷದ ದಂಡನೆಯ. ಅದ್ರ ಜೊತೆಗೆ ನೆಕ್ಸ್ಟ್ ಕಡಲೆ ಹಾಕ್ಬೇಕು ಅಂತಂದ್ರೆ ಈಗ ಮತ್ತೆ ಕಡಲೆಗೆ ಖರ್ಚು ಮಾಡ್ಬೇಕು. ನೋಡಿ, ಈಗ ಟ್ರ್ಯಾಕ್ಟರ್ ಹೊಡೆದು ಬೇಸಾಯ ರೆಡಿ ಮಾಡ್ಕೋಬೇಕು. ಈಗ ಇನ್ನೊಂದ್ಸರಿ ಮಳೆ ಬಂದ್ರೆ ಇದನ್ನೆಲ್ಲ ಮತ್ತೆ ಇನ್ನೊಂದ್ಸರಿ ಬಾಂಡ್ಲಿನೋ ಅಥವಾ ರೋಟ್ರಿನೋ ಕುಂಟೆನೋ ಹೊಡಿಸ್ಬಿಟ್ಟು ರೆಡಿ ಮಾಡಬೇಕು. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ಇಲ್ಲೇ ಪಕ್ಕದ ಜಮೀನಲ್ಲಿ ಇದು block soil, ಈಗ ನಾನು ತೋರಿಸಿದ್ದು block soil. ಇಲ್ಲಿ ಮೆಕ್ಕೆಜೋಳ ಇವರು ಹಾಕಿದ್ರು. ಈ ಈ ಈ ಈಗ ಏನ್ ಕಾಣ್ತಾ ಇದೆ ಮೆಕ್ಕೆಜೋಳ ಈ ಹಂತದಲ್ಲಿ ಇರ್ಬೇಕಿತ್ತು. ಬಟ್ ಮಳೆ ಜಾಸ್ತಿ ಆಗ್ಬಿಟ್ಟು ಶೀತ ಜಾಸ್ತಿ ಆಗ್ಬಿಟ್ಟು ಈ ಮೆಕ್ಕೆಜೋಳದ ಬೆಳೆ ಹಾಳಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಷ್ಟೊತ್ತು ತೋರಿಸಿ ಹೇಳಿದ್ದು ಇದೇ ಜಮೀನು. ಇಲ್ಲಿ 15 ಲೈನ್ ಮಾತ್ರ ಚೆನ್ನಾಗಿದೆ, ಒಳಗಡೆ ಹೋಗಿದೆ. ಇದು ಈ ಹಂತದಲ್ಲೇ ಪಕ್ಕದಲ್ಲಿ ಈ ಹೊಲದಲ್ಲಿ ಮೆಕ್ಕೆಜೋಳ ಇರ್ಬೇಕಿತ್ತು. ಇದೇ ಹಂತದಲ್ಲಿ ಈ ಹೊಲದಲ್ಲಿ ಮೆಕ್ಕೆಜೋಳ ಇರ್ಬೇಕಿತ್ತು. ಇವ್ರದ್ದು ಅಬೌವ್ 50% ಹೋತು. ಎಲ್ಲ ಗಿಡನೂ ಶೀತ ಜಾಸ್ತಿ ಆಗ್ಬಿಟ್ಟು ಹಾಗೆ ಕರಗೆ ಹೋದು. ಹಂಗಾಗಿ ಇವರು ಬೇಸಾಯ ಹೊಡಿಸ್ಬಿಟ್ಟು ಕಡಲೆ ಹಾಕಕ್ಕೆ ರೆಡಿ ಮಾಡ್ಕೊಂತ ಇದ್ದಾರೆ. ಇಲ್ಲಿ ಪಕ್ಕದ ಜಮೀನಲ್ಲೂ ಅಷ್ಟೇ, ಇಲ್ಲೂ ನೋಡ್ಬೋದು ಬೇಸಾಯ ಹೊಡಿಸ್ಬಿಟ್ಟು ನೆಕ್ಸ್ಟ್ ಕಡಲೆ ಹಾಕಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈ ಜಮೀನಿಗೆ ಏನ್ ಖರ್ಚು ಮಾಡಿದ್ರು ಈಗ ಒಂದ್ ಕಡಲೆ ಹೊಡಿಸ್ತೀವಿ ಅಂದ್ರೆ ನೋಡ್ರಿ, ಈ ತರ ಬೇಸಾಯ ಹೊಡಿಸಿ ರೆಡಿ ಮಾಡ್ಕೋಬೇಕು. ಈ ಹೊಲನು ಇನ್ನೊಂದ್ಸರಿಯ ಬಾಂಡ್ಲಿ ಹೊಡಿಸ್ಬಿಟ್ಟು ಕುಂಟೆ ಹೊಡಿಸ್ಬೇಕು. ಇದ್ರ ಚೆನ್ನಾಗಿ ಒಣಗ್ತು ಅಂದ್ರೆ ಬಿಸಿಲು ಕಾದು ಕುಂಟೆ ಹೊಡಿಸಿ ರೆಡಿ ಮಾಡ್ಬೇಕು. ಈ ಹೊಲನು ಇನ್ನೊಂದ್ಸರಿ ಬಾಂಡ್ಲಿ ಹೊಡಿಸ್ಬಿಟ್ಟು ಕುಂಟೆ ಹೊಡಿಸ್ಬಿಟ್ಟು ರೆಡಿ ಮಾಡ್ಬೇಕು. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಬೀಜ ಗೊಬ್ಬರ ಟ್ಯಾಕ್ಟ್ರಿ ಬೇಸಾಯಕ್ಕೆ ರೆಡಿ ಮಾಡ್ಕೋಬೇಕು. ಇದೇ ತರ ಮೆಕ್ಕೆಜೋಳಕ್ಕೆ ಏನ್ ಖರ್ಚು ಮಾಡಿದ್ವಿ ಇದ್ರಲ್ಲೆಲ್ಲ ವೇಸ್ಟೇ. ಈ ವರ್ಷದ್ದು ಇದು ಬಂಡವಾಳ ನಷ್ಟ. ಇದ್ರಾಗ ಆದಾಯ ಅಂದ್ರೆ ಈಗ ನಾವು ಕಡಲೆ ಹಾಕ್ತೀವಿ ಅಂದ್ರೆ ಕಡ್ಲೆಲ್ಲೂ ಚೆನ್ನಾಗಿ ಆದಾಯ ಬಂದ್ರೆ ನಾವು ಹಾಕಿದ ಬಂಡವಾಳ ಬರುತ್ತೆ, ಹೊಲ ಖಾಲಿ ಬಿಡೋ ಬದಲು. ಈ ಮೆಕ್ಕೆಜೋಳಕ್ಕೆ ಏನ್ ಹಾಕಿದ್ವಿ ಅದು ಬಂಡವಾಳ ನಷ್ಟನೇ. ರೈತರದು ಈ ತರ ಇರುತ್ತೆ ಸ್ನೇಹಿತರೆ. ಈ ವರ್ಷದಲ್ಲಿ ಇದು block soil ಅಲ್ಲಿ, ರೆಡ್ soil ಅಲ್ಲಿ ಮತ್ತೆ ಬೇರೆ ಪ್ರಾಬ್ಲಮ್ಗಳಿದಾವೆ, ಅಲ್ಲೂ ಹೋಗಿದಾವೆ ಶೀತ ಜಾಸ್ತಿ ಆಗ್ಬಿಟ್ಟು. ಈ block soil ಏನಿದೆ, ಈ ಸುತ್ತಮುತ್ತ ಸರೌಂಡಿಂಗ್ ಏನಿದೆ ಎಲ್ಲಾ ಹೊಲದಲ್ಲೂ ಇದೇ ಪರಿಸ್ಥಿತಿ. ಈ ವರ್ಷ ಇಲ್ಲಿ ಮೆಕ್ಕೆಜೋಳ ಫೇಲ್ಯೂರ್ ಆಗಿದೆ ಸ್ನೇಹಿತರೆ. ರೈತರಿಗೆ ನಷ್ಟ ಅನುಭವಿಸಿದೆ, ನಷ್ಟ ಆಗ್ತಿದೆ ರೈತರಿಗೆ. ಈ ವರ್ಷದ ಜೀವನ ಈ ತರ ಇದೆ. ಮತ್ತೆ ತುಂಬಾ ಮಳೆ ಬಂದಿಲ್ಲ, ಏನು ಸ್ವಾನೆ ಮಳೆ ಹಿಡ್ಕೊಂಡು ಶೀತ ಆಗಿರೋ ಸ್ನೇಹಿತರೆ. ಸ್ನೇಹಿತರೆ, ಈ ಜಮೀನು ಅಷ್ಟೇ, ಮಳೆ ಶೀತ ಜಾಸ್ತಿ ಆಗ್ಬಿಟ್ಟು ಮೆಕ್ಕೆಜೋಳ ಹಾಕಿದ್ರು, ಮೆಕ್ಕೆಜೋಳ ಫೇಲ್ಯೂರ್ ಆಗೈತೆ. ಅಳಿಸ್ಬಿಟ್ಟು ಈಗ ನೆಕ್ಸ್ಟ್ ಕಡಲೆ ಹಾಕ್ತಾರೆ. ಈಗ ಒಂದು ಸೈಡ್ ಬಾಂಡ್ಲೆ ಹೊಡೆದಿದ್ದಾರೆ, ಇನ್ನೊಂದು ಸೈಡ್ ಬಾಂಡ್ಲೆ ಹೊಡೆದು ಕುಂಟೆ ಹೊಡೆದು ರೆಡಿ ಮಾಡಬೇಕು ಸ್ನೇಹಿತರೆ, ಮೆಕ್ಕೆಜೋಳ ಹಾಕ್ಲಿಕ್ಕೆ, ನೆಕ್ಸ್ಟ್ ಕಡಲೆ ಹಾಕ್ಲಿಕ್ಕೆ.